ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಈ ದಿನ ನಾವೊಂದು ಟ್ರಿಪ್ಪಿಗೆ ಹೋಗಿದ್ವಿ. ಮೂಡಬಿದ್ರೆಯಲ್ಲಿ ಕಡಲಕೆರೆ ಅಂತ ಹೇಳಿ ಒಂದು ಪಾರ್ಕ್ ಇದೆ ಹಾಗೂ ಅಲ್ಲಿ ಬೋಟಿಂಗ್ ಸ್ಪಾಟ್ ಕೂಡ ಇದೆ ಇದೆ ಅಂತೆ. ಹಾಗಾಗಿ ಹೋದ್ವಿ.
ಎಲ್ಲಿಗೆ ಹೋಗುದು?
ಕಡಲಕೆರೆಗೆ ಹೋಗುವ. ಯಾರೆಲ್ಲ ಇದ್ದಾರೆ ಈಗ ನಮ್ಮ ಜೊತೆ? ಯಾರೆಲ್ಲ ಇದ್ದಾರೆ? ಅದು ಹಿಂದೆ ಕುತ್ಕೊಂಡದ್ದು ಯಾರು? ಹಿಂದೆ ಕುತ್ಕೊಂಡದ್ದು ಯಾರು?
ಅಕ್ಕ.
ಹಾಂ.
ರಶ್ಮಿ ಅಕ್ಕ.
ಮತ್ತೆ ಇದು ಯಾರು?
ಪಪ್ಪ.
ನಾವು ಹೊರಟದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ರೀಚ್ ಆಗುವಾಗ ಮಧ್ಯಾಹ್ನ ಆಗಿತ್ತು. ಕಡಲಕೆರೆಯಲ್ಲಿ ಫುಡ್ಡಿದು ವ್ಯವಸ್ಥೆ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಹೊರಗಡೆ ತಿನ್ನುವ ಅಂತ ಹೇಳಿ ಇಲ್ಲೇ ಒಂದು ರೆಸ್ಟೋರೆಂಟಲ್ಲಿ ಫುಡ್ ತಿನ್ನುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅಲ್ಲಿಂದ ಕಡಲಕೆರೆಗೆ ಹೊರಟ್ವಿ.
ದಾದಾ, ನಮ್ಮ ರೆಸ್ಟೋರೆಂಟಿಗೆ ಬಾಯ್ದ ಗೈಸ್.
ನಾವು ಕಡಲಕೆರೆಗೆ ರೀಚ್ ಆದ್ವಿ. ಎರಡು ಕಾರಲ್ಲಿ ಹೋಗಿದ್ದದ್ದು ನಾವು. ನಮ್ಮ ಕಾರಲ್ಲಿ ನಾವು ನಾಲ್ಕು ಜನ, ಮತ್ತು ಇನ್ನೊಂದು ನನ್ನ ಕಸಿನ್ನ ಕಾರಲ್ಲಿ ಅವರು ಮೂರು ಜನ. ಹೋದ ತಕ್ಷಣ ಅಲ್ಲಿ ಎಂಟ್ರೆನ್ಸಲ್ಲಿ ನಾವು ಟಿಕೆಟ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಒಂದು 15 ರೂಪಾಯಿನೋ ಇದೆ ಅಷ್ಟೇ. ಸೊ ಎಂಟ್ರಿ ಟಿಕೆಟ್ ಮಾಡಿ ಅಲ್ಲಿಂದ ಒಳಗೆ ಹೊರಟ್ವಿ ನಾವು.
ಅರ್ವಿ.
Anjali.
ಸಣ್ಣ ಮಕ್ಕಳು ಇದ್ದಿದ್ದರಿಂದ ನಾವು ಫ್ಯಾಮಿಲಿ ಬೋಟನ್ನು ಚೂಸ್ ಮಾಡಿದ್ವಿ. ನಾವು ದೊಡ್ಡ ಬೋಟಲ್ಲಿ ಕೂತ್ಕೊಂಡ್ವಿ. ನೇಹ ಮತ್ತು ನನ್ನ ಇನ್ನೊಬ್ಳು ಕಸಿನ್ ಪೆಡಲ್ ಮಾಡ್ಕೊಂಡು ಹೋಗ್ತಾರಲ್ಲ ಇಬ್ಬರು, ಆ ಬೋಟಲ್ಲಿ ಹೋದರು. ಬೋಟಿಂಗ್ ಎಲ್ಲ ಆದ ನಂತರ ಅಲ್ಲೇ ಪಕ್ಕದಲ್ಲಿ ಪಾರ್ಕ್ ಇದೆ. ಸೊ ಅಲ್ಲಿಗೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಅದಾದ ನಂತರ ಇದು ಅದರ ಅಪೋಸಿಟಲ್ಲಿ, ಅಂದರೆ ರೋಡ್ ಕ್ರಾಸ್ ಮಾಡಿ ಇನ್ನೊಂದು ಬದಿಗೆ ಬರಬೇಕು, ಅಲ್ಲಿ ಒಂದು ದೊಡ್ಡ ಪಾರ್ಕ್ ಇದೆ. ಪಾರ್ಕ್ ಅಂದರೆ ಅಲ್ಲಿ ಮಕ್ಕಳಿಗೆ ಆಟ ಆಡುವಂತಹ ಕೆಲವೊಂದು ಪ್ಲೇಸಸ್ ಇದೆ. ಹಾಗೂ ದೊಡ್ಡವರಿಗೆ ಜಿಮ್ ಮಾಡುವವರಿಗೆಲ್ಲ ಎಕ್ಸಸೈಸಸ್ ಮಾಡುವಂತಹ ಕೆಲವೊಂದು ಐಟಮ್ಸ್ ಎಲ್ಲ ಇದೆ. ಸೊ ಒಳ್ಳೆಯದಿದೆ. ಅಲ್ಲಿ ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ. ನಾವು ಕೂಡ ಮಕ್ಕಳ ಜೊತೆ ಆಟ ಆಡಿದ್ವಿ.
ಎನ್ನ ಜೀನ್ಸ್. ಮಿತ್ ಕಾರ್ ಮಿತ್ ಬೇಡ, ಏನ ಕಾರ್ ಬೆಂಡ್ ಫೋಲ್ಡ್ ಅಪ್ ನಿನ್ನ ಮಿತ್ ಬೇಡ, ಮಿತ್ ಮಿತ್.
ನಮಗೆ ಬಾಲ್ಯದ ನೆನಪಂದರೆ ನಮ್ಮ ಅಜ್ಜಿ ಮನೆಯಲ್ಲಿ ಗೇರು ಹಣ್ಣಿನ ಮರ ಜಾಸ್ತಿ ಇದ್ದದ್ದು. ಹಾಗಾಗಿ ಸಣ್ಣದಿರುವಾಗ ನಾವು ಕಸಿನ್ಸ್ ಎಲ್ಲ ಸೇರಿದರೆ ಹೆಚ್ಚಾಗಿ ನಾವು ಮರಕೋತಿ ಆಟ ಅಂತ ಹೇಳಿ ಅದನ್ನೇ ಆಟ ಆಡ್ತಿದ್ದದ್ದು. ಯಾವಾಗ ನೋಡೋದು ಮರಕ್ಕೆ ಹತ್ತುದು, ಇಳಿಯುವುದು, ಅದಕ್ಕೆ ಉಯ್ಯಾಲೆ ಕಟ್ಟುದು, ಇದೇ ರೀತಿಯಾದಂತಹ ಗೇಮ್ಸನ್ನು ಆಟ ಆಡ್ತಿದ್ದದ್ದು. ಸೊ ತುಂಬ ಖುಷಿ ಆಯಿತು. ಕಡಲಕೆರೆ ಒಳ್ಳೆಯದಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವಲ್ಲಿ. ಅದಾದ ನಂತರ ಅಲ್ಲಿಂದ ನಾವು ಡೈರೆಕ್ಟ್ ಕಾಪು ಬೀಚಿಗೆ ಹೋದ್ವಿ. ಮಕ್ಕಳಿಗೆ ಅಂದರೆ ಮಕ್ಕಳಿಗೆ ಅಂತಲ್ಲ, ನಮಗೂ ಕೂಡ. ನಾನು ಫಸ್ಟ್ ಟೈಮ್ ಹೋಗೋದು ಕಾಪು ಬೀಚ್ಗೆ, ಹೋಗಿರಲಿಲ್ಲ ಇದುವರೆಗೂ. ಹಾಗಾಗಿ ಒಂದು ನೋಡಿ ಬರುವ ಅಂತ ಆಯಿತು. ಸೊ ಅಲ್ಲಿಂದ ಕಾಪು ಬೀಚಿಗೆ ಹೋದ್ವಿ. ಅಲ್ಲಿ ಕೆಲವೊಂದು ಗೇಮ್ಸ್ ಎಲ್ಲ ಇತ್ತು. ಮಕ್ಕಳು ಮತ್ತು ಕಸಿನ್ಸ್ ನಾವೆಲ್ಲರೂ ಸೇರಿ ಆಟ ಆಡಿದ್ವಿ. ಒಳ್ಳೆಯದಾಯಿತು. ಈ ದಿನ ತುಂಬ ಒಳ್ಳೆ ರೀತಿಯಲ್ಲಿ ನಾವು ಕಳೆದ್ವಿ.
ಆ ಜಾತ್ರೆ ಇದಾವಲ್ಲದೆ.
ಸ್ಪೀಡ್ ಉಂಡತೆ. ಕನಲೆ.
ಚಪ್ಪಲ್ ಪಾಡೋನು ಆಯ್ನ ಚಪ್ಪಲ್ ಪಾಡ್ತಾನೆ.
ಸ್ನೇಹಿತರೆ, ಇವಾಗಂತೂ ಎಲ್ಲರ ಲೈಫ್ ಕೂಡ ತುಂಬಾ ಬ್ಯುಸಿಯಾಗಿ ಇರುತ್ತೆ. ಎಲ್ಲರೂ ಕೂಡ ಸ್ಟ್ರೆಸ್ಫುಲ್ ಲೈಫನ್ನೇ ಲೀಡ್ ಮಾಡ್ತಾ ಇರ್ತಾರೆ. ಅಂತಹ ಟೈಮಲ್ಲಿ ಇಂತಹದೊಂದು ಟ್ರಿಪ್ಪನ್ನು ನಾವು ಫ್ಯಾಮಿಲಿ ಜೊತೆ ಹೋಗೋದ್ರಿಂದ ನಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.